ಕೇಂದ್ರ ಮತ್ತು ರಾಜ್ಯ ಬಜೆಟ್ ಬಳಿಕ ಬಹುನಿರೀಕ್ಷಿತ ಬಿಬಿಎಂಪಿ ಬಜೆಟ್ ಇವತ್ತು ಮಂಡನೆಯಾಗಿದೆ. ಜನಪ್ರತಿನಿಧಿಗಳು ಇಲ್ಲದೆ ಪಾಲಿಕೆ ಅಧಿಕಾರಿಗಳೇ ಬಜೆಟ್ ಅನ್ನು ಮಂಡಿಸಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರಿನ ಪರಿಕಲ್ಪನೆಗೆ ನೀರೆರೆಯುವ ಕೆಲಸ ಇಲ್ಲಿ ಮಾಡಲಾಗಿದೆ. 12,36,950 ಕೋಟಿ ಗಾತ್ರದ ಬಜೆಟ್ನಲ್ಲಿ ಬಿಬಿಎಂಪಿ ಬ್ರ್ಯಾಂಡ್ ಬೆಂಗಳೂರಿನ ಜಪ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಪಾಲಿಕೆಗೆ ನಿರೀಕ್ಷಿತ ಮಟ್ಟದಲ್ಲಿ ಬಜೆಟ್ ಮಂಡಿಸೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈ ಬಾರಿ ಅಳೆದು ತೂಗಿ ಅಭಿವೃದ್ಧಿ ಕಾರ್ಯಗಳಿಗೆ ಬಜೆಟ್ನಲ್ಲಿ ಪಾಲಿಕೆ ಶಂಕುಸ್ಥಾಪನೆ ಮಾಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರು ಅಭಿವೃದ್ಧಿ ಸಚಿವರಾದ ಬಳಿಕ ಘೋಷಿಸಿದ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆಯಲ್ಲೇ ಈ ಬಾರಿಯ ಬಜೆಟ್ ರೂಪುಗೊಳಿಸಲಾಗಿದೆ. ಈ ಬಾರಿ 12,369.46 ಕೋಟಿ ಮೊತ್ತದ ಬಜೆಟ್ ಅನ್ನ ಪಾಲಿಕೆ ಮಂಡಿಸಿದೆ. ಇದು ಕಳೆದ ಬಾರಿಗಿಂತ 10% ಹೆಚ್ಚು ಎನ್ನುವುದು ವಿಶೇಷ. ಬಿಬಿಎಂಪಿ ಬಜೆಟ್ ಹೈಲೈಟ್ಸ್ ನೋಡುವುದಾದರೆ 12,369.46 ಕೋಟಿ ಮೊತ್ತದ ಬಜೆಟ್, 6,661 ಕೋಟಿ ಸಾರ್ವಜನಿಕ ಕಾಮಗಾರಿಗಳಿಗೆ ಮೀಸಲು, 2,271 ಕೋಟಿ ಕಾರ್ಯಾಚರಣೆ ಹಾಗೂ ನಿರ್ವಹಣೆ ವೆಚ್ಚ, 1,607 ಕೋಟಿ ಸಿಬ್ಬಂದಿ ವೆಚ್ಚ, 389 ಕೋಟಿ ಆಡಳಿತಾತ್ಮಕ ವೆಚ್ಚ, 527 ಕೋಟಿ ಠೇವಣಿ ಮತ್ತು ಕರಮತು ಪಾವತಿ ವೆಚ್ಚ. ಆಸ್ತಿ ತೆರಿಗೆಯಿಂದ 4,470 ಕೋಟಿ ಆದಾಯದ ನಿರೀಕ್ಷೆ. ತೆರಿಗೆಯೇತರ ಆದಾಯ 3,097.91 ಕೋಟಿ ನಿರೀಕ್ಷೆ. ರಾಜ್ಯ ಸರ್ಕಾರದಿಂದ 3,589.58 ಕೋಟಿ ರೂಪಾಯಿ ನಿರೀಕ್ಷೆ. ಕೇಂದ್ರ ಸರ್ಕಾರದಿಂದ 488 ಕೋಟಿ ರೂಪಾಯಿ ನಿರೀಕ್ಷೆ. ಅಸಾಧಾರಣ ಆದಾಯದಿಂದ 724 ಕೋಟಿ ಆದಾಯದ ನಿರೀಕ್ಷೆ.
ಬ್ರಾಂಡ್ ಡಿಕೆ ಶಿವಕುಮಾರ್ ಅವರ ದೂರದೃಷ್ಟಿಗೆ ಹಿಡಿದ ಕನ್ನಡಿಯಾಗಿದೆ. ಈ ದೂರದೃಷ್ಟಿಯನ್ನು ಸಾಕಾರಗೊಳಿಸಲು ಬ್ರಾಂಡ್ ಬೆಂಗಳೂರು ಅಡಿ ತೆಗೆದುಕೊಳ್ಳಲಾಗುವ ಎಲ್ಲ ಕಾರ್ಯಕ್ರಮಗಳನ್ನು ಆದ್ಯತೆ ಮೇರೆಗೆ ಕಾಲಮಿತಿಯೊಳಗೆ ಯೋಜನೆಗಳನ್ನು ಪೂರ್ಣಗೊಳಿಸುವ ಸಂಕಲ್ಪವನ್ನು ಪಾಲಿಕೆ ತೆಗೆದುಕೊಂಡಿದೆ. ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಳ್ಳುವ ಹೊಸ ನೀತಿ ಮತ್ತು ಸುಧಾರಣೆಗಳಿಂದ ಕ್ರೋಢೀಕೃತವಾದ ಹೆಚ್ಚಿನ ತೆರಿಗೆ ಹಣವನ್ನು ನೇರವಾಗಿ ಬ್ರಾಂಡ್ ಬೆಂಗಳೂರು ಯೋಜನೆಗಳಡಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿನಿಯೋಗಿಸಲಾಗುವುದು. ಈ ಉದ್ದೇಶಕ್ಕಾಗಿ ಪ್ರತ್ಯೇಕ ಎಸ್ಕ್ರೋ ಖಾತೆಯನ್ನು ತೆರೆದು ಆದ್ಯತೆಯ ಮೇರೆಗೆ ಹಣ ಪಾವತಿ ಮಾಡಲಾಗುವುದು.
ಬ್ರ್ಯಾಂಡ್ ಬೆಂಗಳೂರು ಯೋಜನೆ ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಪಾಲಿಕೆ 1,580 ಕೋಟಿ ಮೊತ್ತದ ಅನುದಾನ ಮೀಸಲಿಡಲಾಗಿದೆ. ಇದರಲ್ಲಿ ಬೆಂಗಳೂರಿನ ಐತಿಹಾಸಿಕ ಕಾರಿಡಾರ್ ಸೇರಿದಂತೆ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರಿನ ಹುಬ್ಬೇರಿಸುವಂತೆ ಹಲವು ಕಾರ್ಯಕ್ರಮಗಳನ್ನು ಪಾಲಿಕೆ ಹಮ್ಮಿಕೊಂಡಿದೆ.
ವಿಶೇಷ ಆಯುಕ್ತರೇ, ಎಲ್ಲ ಪ್ರಧಾನ ಅಭಿಯಂತರು ಮತ್ತು ಮುಖ್ಯ ಅಭಿಯಂತರು ಮತ್ತು ಎಲ್ಲ ನಮ್ಮ BBMPಯ ವಿಭಾಗದ ಮುಖ್ಯಸ್ಥರೇ, ಮಾಧ್ಯಮದ ಎಲ್ಲ ನಮ್ಮ ಮಿತ್ರರೇ, ಇಂದು 2024-25ನೇ ವರ್ಷದ ಆಯವ್ಯಯವನ್ನು ನಮ್ಮ ಸಹೋದ್ಯೋಗಿ ಮಿತ್ರರಾದ ವಿಶೇಷ ಆಯುಕ್ತರು ಹಣಕಾಸು ಶ್ರೀ ಶಿವಾನಂದ ಕಲ್ಕೇರಿ ಅವರು ಪ್ರಸ್ತುತ ಮಾಡಲಿದ್ದಾರೆ. ಈಗಾಗಲೇ ಮಾನ್ಯ ಆಡಳಿತಗಾರರು 10 ಗಂಟೆಗೆ ತಮ್ಮ ವಿಶೇಷ ಸಭೆಯಲ್ಲಿ ಈ
ಸುರಂಗ ಮಾರ್ಗ ಮತ್ತು ಸ್ಕೈಡೆಕ್ ಬಜೆಟ್ ಅಟ್ರಾಕ್ಷನ್, ರಾಜಕಾಲುವೆ ಬಫರ್ ಝೋನ್ ಜನಸ್ನೇಹಿ ಯೋಜನೆ. ಈ ಬಾರಿ ಬಜೆಟ್ನಲ್ಲಿ ಗಮನ ಸೆಳೆದಿದ್ದು ಸುರಂಗ ಮಾರ್ಗ, ಸ್ಕೈಡೆಕ್ ಹಾಗೂ ರಾಜಕಾಲುವೆ ಬಫರ್ ಝೋನ್ನಲ್ಲಿ ಜನಸ್ನೇಹಿ ಪಥ ಸೇರಿದಂತೆ ಕೆಲವು ಯೋಜನೆಗಳನ್ನು ಈ ಬಾರಿ ಪಾಲಿಕೆ ಘೋಷಣೆ ಮಾಡಿದೆ. ಬೆಂಗಳೂರಿನಲ್ಲಿ 2 ಸುರಂಗ ಮಾರ್ಗಕ್ಕೆ ಅಸ್ತು, ಹೆಬ್ಬಾಳ ಹಾಗೂ ಗೊರಗುಂಟೆಪಾಳ್ಯದಲ್ಲಿ ಟನಲ್ ರಸ್ತೆ, 200 ಕೋಟಿ ಆರಂಭಿಕ ಅನುದಾನ ಬಿಡುಗಡೆ. ರಾಜಕಾಲುವೆ ಬಫರ್ ಝೋನ್ನಲ್ಲಿ ಜನಸ್ನೇಹಿ ಪಥ, 300 ಕಿಲೋಮೀಟರ್ ಉದ್ದದ ಜನಸ್ನೇಹಿ ಪಥ ನಿರ್ಮಿಸೋಕೆ 600 ಕೋಟಿ, ಲಘು ವಾಹನ, ಸೈಕಲ್ ಪಥ, ನಡಿಗೆ ಮಾರ್ಗ ಸೇರಿದ ಜನಸ್ನೇಹಿ ಪಥ, 250 ಮೀಟರ್ ಎತ್ತರದ ಸ್ಕೈಡೆಕ್ ನಿರ್ಮಾಣಕ್ಕೆ 350 ಕೋಟಿ ಮೀಸಲು. ಬೆಂಗಳೂರನ್ನ ಮತ್ತಷ್ಟು ಆಕರ್ಷಣೀಯವಾಗಿ ಮಾಡೋಕೆ 100 ಕೋಟಿ. ಪ್ರತಿ ವಾರ್ಡ್ಗೆ 1.25 ಕೋಟಿ ಅಭಿವೃದ್ಧಿ ಅನುದಾನ ಹಾಗೂ 75 ಲಕ್ಷ ನಿರ್ವಹಣಾ ವೆಚ್ಚ ಸೇರಿದಂತೆ 225 ವಾರ್ಡ್ಗಳಿಗೆ 450 ಕೋಟಿ ಮೀಸಲಿಡಲಾಗಿದೆ. ಇಂದಿರಾ ಕ್ಯಾಂಟೀನ್ಗಾಗಿ 700 ಕೋಟಿ ಅನುದಾನ. ವೈಟ್ ಟಾಪಿಂಗ್ ಆಗಿ ಸರ್ಕಾರ ಘೋಷಣೆ ಮಾಡಿದ 900 ಕೋಟಿಯಲ್ಲಿ ಆರಂಭಿಕವಾಗಿ 300 ಕೋಟಿ ಅನುದಾನ. ವಿಶ್ವೇಶ್ವರಯ್ಯ ರೈಲ್ವೆ ಸಂಪರ್ಕ ಕಲ್ಪಿಸುವ ರೋಟರಿ ಫ್ಲೈಓವರ್ ನಿರ್ಮಾಣಕ್ಕೆ 380 ಕೋಟಿ. ಬನಶಂಕರಿಯಲ್ಲಿ ಟಿಡಿಒ ಸ್ಕೈವಾಕ್ಗೆ 50 ಕೋಟಿ. ನಗರ ಕೆಳಸೇತುವೆ, ಮೇಲ್ಸೇತುವೆ ನಿರ್ವಹಣೆಗೆ 25 ಕೋಟಿ. ಲ್ಯಾಂಡ್ ಫಿಲ್ ಭೂಮಿ ಖರೀದಿಗೆ 100 ಕೋಟಿ. ಹೀಗೆ ಹಲವು ವಿಭಾಗಗಳಲ್ಲಿ ಪಾಲಿಕೆ ಮೊತ್ತ ಹಂಚಿಕೆ ಮಾಡಿ ಬಜೆಟ್ ಮಂಡಿಸಿದೆ. ಕಳೆದ ವರ್ಷ 2.17 ಕೋಟಿ ಉಳಿತಾಯದ ಬಜೆಟ್ ಬಿಬಿಎಂಪಿ ಮಂಡಿಸಿದೆ. ಪಾಲಿಕೆ ಸ್ವಂತ ಸಂಪನ್ಮೂಲಗಳಿಂದ 8,294 ಕೋಟಿ ಆದಾಯದ ನಿರೀಕ್ಷೆಯಲ್ಲಿದ್ದರೆ ಕೇಂದ್ರ ಹಾಗೂ ರಾಜ್ಯದ ಅನುದಾನಗಳು 4,077 ಕೋಟಿ ಸೇರಿ 12,371 ಕೋಟಿ ಸಿಗಲಿದೆ. ಆದರೆ ಬಿಬಿಎಂಪಿಯ ಒಟ್ಟು ಖರ್ಚು 12,369 ಕೋಟಿ ಆಗುತ್ತೆ ಅಂತ ಅಂದಾಜಿಸಲಾಗಿದೆ. ಒಟ್ಟಾರೆ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ತೆರಿಗೆ ಸಂಗ್ರಹ, ಆದಾಯ ಹೆಚ್ಚಳಕ್ಕೂ ಒತ್ತು ನೀಡಿ ಬ್ರ್ಯಾಂಡ್ ಬೆಂಗಳೂರನ್ನ ಕಟ್ಟೋಕೆ ಹೊರಟಿದೆ. Manjunath Hosahalli, Zee Kannada news, Bengaluru.